Tumakuru first crime news, ಜನಪರ ನ್ಯಾಯಪರ.
ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಕಂಪ್ಯೂಟರ್ ವಿತರಣೆ. ಮಂಚೇನಹಳ್ಳಿ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಮಂಚೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತವಾಗಿ ಐದು ಕಂಪ್ಯೂಟರ್ಗಳನ್ನು ನೀಡಲಾಯಿತು. ಹೋಟೆಲ್ ರಾಮಣ್ಣ ಮಾತನಾಡಿ, ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಮುನ್ನೂರ ಐವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವುದು ಶ್ಲಾಘನೀಯ ಎಂದರು. ಮುಂದಿನ ಏಪ್ರಿಲ್ಗೆ ಇನ್ನೂ ಕಂಪ್ಯೂಟರ್ಗಳು ಕೊಡ್ತೀವಿ ಎಂದರು. ಕೆಲವು ಖಾಸಗಿ ಶಾಲೆಗಳನ್ನು ಹೋಲಿಸಿಕೊಂಡರೆ ನಮ್ಮ ಸರ್ಕಾರಿ ಶಾಲೆಯ ವಿದ್ಯಾಭ್ಯಾಸವೇ ಮೇಲು. ಹಾಗಾಗಿ ಎಲ್ಲರೂ ಸಹ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತ ಮಟ್ಟಕ್ಕೇರಿ ಸರ್ಕಾರಿ ಶಾಲೆಗೆ ಹಾಗೂ ಶಿಕ್ಷಕರಿಗೆ, ಪೋಷಕರಿಗೆ ಒಳ್ಳೆಯ ಹೆಸರು ತಂದುಕೊಡಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಪ್ರಿಯಾಂಕಾ ಮಾತನಾಡಿ, ಈಗಿನ ಶಿಕ್ಷಣದಲ್ಲಿ ತಂತ್ರಜ್ಞಾನ ಅವಶ್ಯಕತೆ ಬಹಳ ಇದೆ. ಶಾಲೆಯ ಶಿಕ್ಷಕರು ಸಹ ಕಂಪ್ಯೂಟರ್ಗಳನ್ನು ಸುಸಜ್ಜಿತವಾಗಿ ನೋಡಿಕೊಂಡು ಮಕ್ಕಳಿಗೆ ತಂತ್ರಜ್ಞಾನದ ಬಗ್ಗೆ ಹೇಳಿಕೊಟ್ಟು ಮಕ್ಕಳಲ್ಲಿ ಕಂಪ್ಯೂಟರ್ ಜ್ಞಾನ ಬೆಳೆಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಮೂರ್ತಿ ನಾರಾಯಣಸ್ವಾಮಿ, ವಕೀಲರಾದ ಗಂಗರಾಜು, ಮುನಿರಾಜು, ಸಮಾಜ ಸೇವಕ Munikrishnappa, Canara Bank E I S I manager Kavitha, ಮುಖ್ಯ ಶಿಕ್ಷಕ ಕೃಷ್ಣಪ್ಪ, ಜನಾರ್ದನ್, ಸಿಆರ್ಪಿ ಗಂಗಾಧರ್, ನಾರಾಯಣಪ್ಪ, ಶಿಕ್ಷಕರು, ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿ ನಾರಾಯಣಸ್ವಾಮಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಸುರೇಶ್ ಇತರರು ಉಪಸ್ಥಿತಿಯಲ್ಲಿದ್ದರು.
ಈ ಸಣ್ಣ ಪುಟ್ಟ ಸಲಕರಣೆಗಳನ್ನು ಒದಗಿಸಬೇಕು ಅನ್ನೋಂಥದ್ದನ್ನ ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ನಿಮ್ಮಲ್ಲಿ ಕೂಡ ಕಲ್ತಿರ್ತಕ್ಕಂಥ ಟೀಚರ್ಸ್ ಇರ್ತಾರೆ, ಕಂಪ್ಯೂಟರ್ ಕಲ್ತಿರ್ತಕ್ಕಂಥ ಟೀಚರ್ಸು ನಿಮ್ಮ ಸಬ್ಜೆಕ್ಟ್ ಜೊತೆಗೆ ಒಂದಷ್ಟು ಸಮಯವನ್ನು ಉಳಿಸ್ಕೊಂಡು ಆ ಉಳಿದ ಸಮಯವನ್ನು ನೀವು ಕಂಪ್ಯೂಟರ್ ಕಲಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡ್ಕೊಳ್ತೇನೆ. ಯಾಕೆ ಈ ಥರದ ಒಂದು ಆಲೋಚನೆ ನಮ್ಮ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಆಲೋಚನೆ ಮಾಡಿದೆ ಅಂತಂದ್ರೆ, ಹಿಂದೊಂದು ಕಾಲದಲ್ಲಿ ಅಕ್ಷರ ಕಲ್ತಿರ್ಲಿಲ್ವೋ ಅವ್ರನ್ನ ಅನಕ್ಷರಸ್ಥರು ಅಂತೇಳಿ ನಾವು ಕರಿತಾ ಇದ್ವಿ. ಆದ್ರೆ ಇವತ್ತಿನ ಪರಿಸ್ಥಿತಿ ಹಂಗಿಲ್ಲ. ಯಾವ ವಿದ್ಯಾರ್ಥಿಗೆ, ಯಾವ ವ್ಯಕ್ತಿಗೆ ಆ ಕಂಪ್ಯೂಟರ್ ಶಿಕ್ಷಣ ಗೊತ್ತಿಲ್ವೋ ಅವನು ಅನಕ್ಷರಸ್ಥ ಅನ್ನುವಂಥ ಕರೆಯೋ ಸ್ಥಿತಿಯಲ್ಲಿ ಇವತ್ತು ನಾವಿದ್ದೇವೆ. ಮುಂದೆ ನೀವು ಹೋಗ್ತಕ್ಕಂಥ ಉನ್ನತ ಶಿಕ್ಷಣ ಸಂದರ್ಭದಲ್ಲಿ ಕಂಪ್ಯೂಟರ್ ಶಿಕ್ಷಣ ಅಗತ್ಯತೆ ತುಂಬಾ ಇದೆ. ಕಂಪ್ಯೂಟರ್ ಶಿಕ್ಷಣ ಕಲಿತೇ ಇರಬೇಕು. ನೀವು ಕೆಲ್ಸಕ್ಕೆ ಹೋಗ್ಬೇಕಂದ್ರು, ಜಾಬ್ಗೆ ಹೋಗ್ಬೇಕಂದ್ರು ಕೂಡ, ಅಥವಾ ಬೇರೆ ಯಾವುದೇ ಕೆಲಸ ಮಾಡ್ಬೇಕಂದ್ರು ಕೂಡ, ಆಮೇಲೆ ನಿಮ್ಮ ಕಂದಾಯ, ಪಾಣಿ, ಪಟ್ಟ ಎಲ್ಲವನ್ನು ಕೂಡ ಕಂಪ್ಯೂಟರ್ ನೋಡ್ಕೊಳ್ಳಿಕ್ಕೆ ಅವಕಾಶಗಳಿದಾವೆ. ಹಂಗಾಗಿ ಶಿಕ್ಷಕರಿಂದ ಹಿಡಿದು ವಿದ್ಯಾರ್ಥಿಗಳಿಂದ ಮನೇಲಿರ್ತಕ್ಕಂಥ ಪೋಷಕರಿಂದ ಹಿಡಿದು ಇವತ್ತು ಕಂಪ್ಯೂಟರ್ನ ಕಲಿಯುವಂತ ನೆಸೆಸಿಟಿ ತುಂಬಾ ಇದೆ. ಇಂಥವ್ರು ನಮಗೂ ಕೂಡ ಮೊನ್ನೆ ಮೊನ್ನೆ ತನಕ ಕಂಪ್ಯೂಟರ್ ಗೊತ್ತಿರಲಿಲ್ಲ. ನಾವು ಇವತ್ತು ಕಂಪ್ಯೂಟರ್ ಕಲಿದೆ ಹೋದ್ರೆ ನಾವು ಕೂಡ ವರದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ದೇಶ ತುಂಬಾ ಸ್ಪರ್ಧಾತ್ಮಕ ಒಂದು ಜಗತ್ತಿಗೆ ಸವಾಲೊಡ್ಡಿ ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ನಾವು ಕಂಪ್ಯೂಟರ್ ಶಿಕ್ಷಣ ಕಲಿಯುವಂತ ನೆಸೆಸಿಟಿ ಇದೆ. ಹಂಗಾಗಿ ಅದೇ ಅವ್ರಿಗೆ ಟೈಮ್ ಕೇಳಿದ್ದೆ, ಏಪ್ರಿಲ್ ತನಕ ಟೈಮ್ ಕೊಡಿ, ನಿಮಗೆ ಹೆಚ್ಚು ಕಂಪ್ಯೂಟರ್ಗಳನ್ನ ಒದಗಿಸುವಂತ ಕೆಲಸ ನಾವು ಮಾಡ್ತೇವೆ ಅಂತ. ಅವರು ಇಲ್ಲ ಸರ್, ಈಗ ಇರೋದನ್ನ ಬೇಗ ಕೊಟ್ಬಿಡೋಣ ಅಂತ ಇದಕ್ಕೆ ಈಗ ನಾವು ನಿಮಗೆ ಐದು ಕಂಪ್ಯೂಟರ್ಗಳನ್ನ ನಿಮಗೆ ಕೊಡುವಂತ ಕೆಲಸ ಮಾಡ್ತಿದ್ದೀವಿ. ಏಪ್ರಿಲ್ ನಂತರ ಮತ್ತೆ ನಮಗೆ ಆ ಕಂಪನಿಯಿಂದ ಬಂದಾಗ ಇನ್ನಷ್ಟು ಕಂಪ್ಯೂಟರ್ಗಳ ನಿಮಗೆ ನಾವು ಏನು ಬೇಜಾರು ಮಾಡ್ಕೊಳ್ಳುವಂಥ ನೆಸೆಸಿಟಿ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ನಮ್ಮ ಎಲ್ಲ ಸಮಾನ ಮನಸ್ಕರ ಪರವಾಗಿ ಭರವಸೆಯನ್ನ ನಾನು ಕೊಡ್ತಾ ಇದ್ದೇನೆ. ಅದನ್ನ ನೀವು ಸ್ವೀಕರಿಸಬೇಕು ಹಾಗೆ ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಸೊ ಇದಿಷ್ಟು ನಮ್ಮ ಸಂಘ ಸಂಸ್ಥೆಗಳು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಕೆಲಸ. ನಮ್ಮ ವೇದಿಕೆಯಲ್ಲಿ ಮಂಚೇನಹಳ್ಳಿಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನರಸಿಂಹ ರೆಡ್ಡಿ ಅವರಿದ್ದಾರೆ, ಉಪಾಧ್ಯಕ್ಷರು ಪ್ರಿಯಾಂಕಾ ಅವರಿದ್ದಾರೆ, ಪಿ ಡಿ ಒ ಅವರು ಜಯಲಕ್ಷ್ಮಿ ಅವರು ಬಂದಿಲ್ಲ. ಸೊ ಇವರಲ್ಲಿ ನಾನು ಒಂದೇ ಒಂದು ಬೇಡಿಕೆ, ಯಾಕೆಂದ್ರೆ ನಾನು ಎಲ್ಲಾ ಶಾಲೆಗಳಲ್ಲಿ ಕಂಪ್ಯೂಟರ್ ವಿತರಣೆ ಮಾಡುವಾಗ ಆ ಭಾಗದ ಶಾಲೆಯ ಶಿಕ್ಷಕರು ಸಿಬ್ಬಂದಿ ಇರ್ಬೋದು, ಇವ್ರ ಕಡೆಯಿಂದ ಒಂದು ಡಿಮ್ಯಾಂಡ್ ಬರ್ತಿದೆ ನಮ್ಗೆ. ಏನಂತಂದ್ರೆ, ನೀವು ಕಂಪ್ಯೂಟರ್ ಏನೋ ಕೊಟ್ಬಿಡ್ತೀರಿ, ಆದ್ರೆ ಕಂಪ್ಯೂಟರ್ನ ಇಟ್ಕೊಳ್ಳೋಕ್ಕೆ ಟೇಬಲ್ಲು, ಅದಕ್ಕೆ ಪವರ್ ಸಪ್ಲೈ ನಮ್ಮಲ್ಲಿರೋಲ್ಲ. ಎರಡನೇದು, ಆ ಕಂಪ್ಯೂಟರ್ನ ಕಲಿಸಿಕೊಡ್ತಕ್ಕಂಥ ಶಿಕ್ಷಕರು ನಮ್ಮಲ್ಲಿರಲ್ಲ. ಇದನ್ನ ದಯವಿಟ್ಟು ಒದಗಿಸಬೇಕು.
ಖಾಸಗಿ ಸ್ಕೂಲ್ಗೆ ಹೋಗ್ತೀರ ಇಲ್ಲ ಆರುನೂರು ಜನ ನೀವು ಬಂದು ಇಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ವಿದ್ಯಾ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ನನಗೆ ಭಾರಿ ಸಂತೋಷ ಐತೆ. ಯಾಕೆ ಹೇಳ, ನೀವು ಯಾವತ್ತೇ ಆಗಲಿ ಗೌರ್ಮೆಂಟ್ ಸ್ಕೂಲಲ್ಲೇ ನೀವು ವಿದ್ಯಾಭ್ಯಾಸ ಮಾಡಬೇಕು. ಯಾಕೆ ಹೇಳ, ನಾವು ನೀವು ಎಷ್ಟು ಗೌರ್ಮೆಂಟ್ ಸ್ಕೂಲ್ ಸೇರಿ ವಿದ್ಯಾಭ್ಯಾಸ ಮಾಡ್ತೀರೋ ನಮ್ಮ ಗುರುಗಳಿಗೂ ಈ ಒಂದು ವಿದ್ಯಾಸಂಸ್ಥೆಗೂ ಒಳ್ಳೆ ಗೌರವ ಇರ್ತದೆ. ನೀವು ಯಾವಾಗ ಖಾಸಗಿ ಸ್ಕೂಲ್ಗೆ ಹೋಗ್ತೀರೋ ಅವರು ಏನು ಗೊತ್ತಾ, ವ್ಯಾಪಾರ ಕಾರಣ ವ್ಯಾಪಾರ ಮಾಡೋದು ಎಷ್ಟು ಐವತ್ತು ಸಾವಿರ, ಅರವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಡೊನೇಷನ್ ತಗೊಂಡು ಅವರು ಅದೇ ವಿದ್ಯೆನೇ ಕಲ್ತೋದು, ಇವರು ವಿದ್ಯೆನೇ ಕಲ್ತೋದು. ಅಂದ್ರೆ ಅವ್ರು ಸ್ವಲ್ಪ ಹೈಟೆಕ್ ಇರ್ತದೆ. ಯಾಕೆ ಹೇಳು, ಮಕ್ಕಳಿಗೆ ಇದು ಹೆಣ್ಮಕ್ಳು ಸ್ನೋ ಪೌಡ್ರ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಟಿಕ್ ಟಕ್ ಅಂತ ಓಡಾಡ್ಕೊಂಡು ಅದಕ್ಕೆ ನಮ್ಮ ಜನಗಳು ಬೆರಗಾಗಿ ಖಾಸಗಿ ಸ್ಕೂಲ್ಗೆ ಹೋಗ್ತಾರೆ. ದಯವಿಟ್ಟು ನಿಮ್ಗೆ ಹೇಳ್ತೀನಿ, ನಿಮ್ಮಲ್ಲಿ ನಿಮ್ಮ ತಾಯಿ ತಂದೆಯವ್ರಿಗೂ ಅಷ್ಟೇ, ಇಲ್ಲಿ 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 ಬಂದಂಥ ಬ ಮಕ್ಕಳಿಗೂ ಅಷ್ಟೇ, ನೀವು ಎಷ್ಟೊತ್ತೇ ಆಗಲಿ ಖಾಸಗಿ ಸ್ಕೂಲ್ ಸೇರೋಕೆ ಹೋಗಬೇಡಿ, ಗೌರ್ಮೆಂಟ್ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿ. ವಿದ್ಯಾಭ್ಯಾಸ ಮಾಡಿದ್ರೆ ಅದಕ್ಕೊಂದು ಗೌ ನಮ್ಮ ಈ ಮಂಚೇನಹಳ್ಳಿ ಸ್ಕೂಲ್ಗೂ ಗೌರವ ಇರ್ತದೆ, ನಿಮ್ಮ ಗುರುಗಳಿಗೂ ಗೌರವ ಇರ್ತದೆ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಸೈಲೆಂಟ್ ಆಗಿರಿ. ಯಾಕೆ ಹೇಳ, ನಾವು ನಿಮಗೋಸ್ಕರಾಗಿ ನಾವು ನಿಮಗೋಸ್ಕರಾಗಿ ನಾವು ಹೆಂಗೆ ಗೊತ್ತಾ, ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲ್ಗೆ ನಾವು ನಿಮ್ಮ ಕೈಗೆ ಪಣ ತೊಟ್ಟಿ ನೀವು ಮಕ್ಕಳು ವಿದ್ಯಾಭ್ಯಾಸ ಕಲಿಬೇಕಂತೇಳಿ ನಿಮಗೆ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಸ್ವಲ್ಪ ನೀವು ಸೈಲೆಂಟಾಗಿ ಕೇಳಿ ಮಕ್ಕಳು. ಯಾಕೆ ಹೇಳ, ಗುರುಗಳು, ಹಲೋ ಮಕ್ಕಳ, ಗುರುಗಳು ಹೇಳಿದ ಮಾತು ಅವರ ಬಾಯಲ್ಲಿ ಏನೇ ಬರಲಿ ಅವರು ಸ್ಪಷ್ಟವಾಗಿರ್ತದೆ. ತಾಯಿ ಬಂದು ಮಗುನ ತಪ್ಕೊಂಡಾಗ ಆ ಮಗು ಅಳುವು ರಂಚ ರಂಪಾಟ ಎಲ್ಲ ಬೀಳುತ್ತದೆ. ಈ ಸ್ಕೂಲಲ್ಲಿ ನೀವು ರಂಪಾಟ ಮಾಡಕ್ಕೆ ಹೋಗ್ಬೇಡ್ರಿ, ಯಾಕೆ ಹೇಳಿ ಗಲಾಟೆ ಮಾಡಕ್ಕೆ ಹೋಗ್ಬೇಡ್ರಿ. ತಮ್ಮಲ್ಲಿ ನಾನು ಮನವಿ ಮಾಡ್ಕೊತೀನಿ ಮಕ್ಕಳಲ್ಲಿ, ಯಾಕೆ ಹೇಳ ನೀವು ವಿದ್ಯಾಭ್ಯಾಸ ಕಲಿಬೇಕು. ಇದು ವಿದ್ಯಾ ಒಂದು ವಿದ್ಯಾಸಂಸ್ಥೆ ಅಂದರೆ ಇದರಲ್ಲಿ ಪ್ರತಿಯೊಂದು ಶಿಸ್ತು ಇರ್ತದೆ. ಶಿಸ್ತು ಶಿಸ್ತು ಅಂದರೆ ನಿಮ್ಮ ಗುರುಗಳು ಫಸ್ಟು, ನಿಮಗೆ ನಿಮ್ಮ ತಾಯಿ, ಆ ತಾಯಿ ಫಸ್ಟು ಗುರುಗಳು, ಇವರಿಬ್ಬರೇ ನಿಮಗೆ ಶಿಸ್ತಿನ ಸಿಪಾಯಿಗಳಾಗಬೇಕಾದ್ರೆ ಕಾರ್ಯಕರ್ತರು ಅವರೇ. ನೀವು ಶಿಸ್ತಾಗಿರಿ, ಗಲಾಟೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕೆ ಹೇಳ, ನಾವು ಎಷ್ಟೋ ದೂರದಿಂದ ಬಂದಿದ್ದೀವಿ, ನಿಮಗೋಸ್ಕರಾಗಿ ನಾವು ಪಣ ತೊಟ್ಟು ನಿಂತಿದ್ದೀವಿ, ಗಲಾಟೆ ಮಾಡಕ್ಕೆ ಹೋಗ್ಬೇಡ್ರಿ. ಮಕ್ಕಳ, ತಮ್ಮಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ನೀವು ವಿದ್ಯೆ ಅನ್ನೋದು ನಿಮ್ಮ ಬಾಳಿನ ಸೊಗಸು. ಆ ಬಾಳಿನ ಸೊಗಸು ಅಂದರೆ ನಿಮ್ಮ ಬಾಳು ಬೆಳಗುತ್ತದೆ. ನಾಳೆ ಬೆಳಿಗ್ಗೆ ಆ ವಿದ್ಯೆ ನಿಮ್ಮಲ್ಲಿ ಮಾನ ಮಾರ್ಗದರ್ಶನ ಆಗುತ್ತೆ. ನಿಮ್ಮಲ್ಲಿ ಒಂದು ಐಕ್ಯತೆ ಅಂದರೆ ಬಹು ಬಹುರೂಪದ ಅದು ಒಂದು ನಿಮ್ಮಲ್ಲಿ ಒಂದು ಆಧಾರ ಸ್ತಂಭ ಆಗುತ್ತೆ. ಯಾಕೆ ವಿದ್ಯೆ, ಒಂದು ವಿದ್ಯೆ ಕಲಿಬೇಕಾದ್ರೆ ಮಕ್ಕಳ ತಾಯಿ, ನಿಮ್ಮ ತಂದೆ, ಗುರುಗಳು ನಿಮ್ಮಲ್ಲಿ ನಿಮ್ಮನ್ನು ಒಂದು ಒಂದು ಸ್ಟಡಿಯಾಗಿ ನಿಮ್ಮನ್ನು ಒಂದು ವಿದ್ಯಾ ವಿದ್ಯೆಗೊಂದು ಕಲಿಸಿ ನಿಮ್ಮನ್ನು ಸಮಾಜಕ್ಕೆ ಉತ್ತಮವಾದ ಪ್ರಜೆ ಮಾಡಬೇಕಾದ್ರೆ ಗುರುಗಳಷ್ಟೇ ಶ್ರಮ ತೆಗಿತಾರೆ. ನೋಡೋ, ಬಾಲ್ಯ ಬಾಲ್ಯ ಬಲು ಸೊಗಸಾಗಿರ್ತದೆ. ಆ ಬಾಲ್ಯ ಕಳೆದು ಕಳೆದ ಮೇಲೆ ನೀವು ವಿದ್ಯಾವಂತರಾಗಿ ಪ್ರಪಂಚದ ಪರಿಜ್ಞಾನ ಬರ್ತದೆ. ತಮ್ಮಲ್ಲಿ ಒಂದು ಮನವಿ ಹೇಳ್ತೀನಿ, ಅಲಗನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ, ಕಂದ ನೀನು ಫಸ್ಟ್ ವಿದ್ಯೆ ಕಲಿ, ಫಸ್ಟು ನೀನು ವಿದ್ಯೆ ಕಲಿ, ನನ್ನ ಮನೆಯಲ್ಲಿ ಕೋಟಿ ಕೋಟಿ ಹಣ ಐತೆ, ಅದು ಕೆಲಸಕ್ಕೆ ಬರಲ್ಲ, ನೀನು ವಿದ್ಯೆ ಇದೆ ವಿದ್ಯೆ ಕಲಿ, ನೀನು ತಲೆ ಬೀಳೋವರೆಗೂ ಪೊಡುಗು ಅಂದರೆ ವಿದ್ಯೆ ನಿನ್ನ ತಲೆ ಮೇಲಿರ್ತದೆ. ಹೇಳಿ, ವಿದ್ಯೆಗಳ ನೆನಪಿದ್ದೊಡೆ ಕೊಂದಂ ಲಕ್ಕ ದನಮೆರಳು ಕೆಳಗಂ ಚಿಕ್ಕಂದಿನ ವಿದ್ಯೆ ಪಡಗು ಚೂಡ ರತ್ನ ಅಂದ. ಆ ವಿದ್ಯೆ ನಿಮ್ಮಲ್ಲಿ, ಆ ವಿದ್ಯೆ ಯಾರು ಸೊಗಸಾಗಿ ಸಮಾಜಕ್ಕೆ ನೀವು ಒಳ್ಳೆ ಪ್ರಜೆಗಳಾಗ್ತಿರೋ ಅವತ್ತು ದಿವಸ ನಿಮ್ಮನೆ ಗೌರವ, ನಿಮ್ಮ ಆ ಗುರುಗಳಿಗೆ ಕೊಡುವಂಥ ಗುರುದಕ್ಷಿಣೆ. ತಮ್ಮಲ್ಲಿ ಒಂದು ಮನವಿ ಮಾಡ್ಕೊತೀನಿ ಮಕ್ಕಳ, ನೀವು ಏನೇ ಆಗಲಿ ಇವತ್ತು ನಾನು ಈ ಮಧ್ಯದಲ್ಲಿ.
Tumakuru first crime news, ಜನಪರ ನ್ಯಾಯಪರ.